ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮಾರ್ಚ್ ತಿಂಗಳಲ್ಲಿ ಹುಟ್ಟಿದವರು ಈ ಕಾರಣಗಳಿಗೆ ತುಂಬ ಸ್ಪೆಷಲ್ಲು. ಯಾವ ಕಾರಣಕ್ಕೆ ಅನ್ನೋದರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀನಿ. ಅದಕ್ಕೆ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ತುಂಬ ಮಂದಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯುತ್ತೀರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ like ಮಾಡೋದನ್ನು, ಆದಷ್ಟು share ಮಾಡೋದನ್ನು ಮರಿಬೇಡಿ, ಅದಕ್ಕೂ ದುಡ್ಡು ಹೋಗೋದಿಲ್ಲ. ಹಾಗೆಯೇ ನಿಮಗೆ ಏನೇ ಸಮಸ್ಯೆ ಇದ್ದರೂ, ವೈಯಕ್ತಿಕ ಸಮಸ್ಯೆ ಇದ್ದರೂ ಡೀಟೇಲ್ ಆಗಿ ರಾಶಿ ನಕ್ಷತ್ರದ ಜೊತೆಗೆ ಬರೆದು ಕಳುಹಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ನಿಮ್ಮ ಜನ್ಮ ದಿನಾಂಕವನ್ನು ಸೂಚಿಸಿ. ಆದರೆ ನಿಮ್ಮ ಸಮಸ್ಯೆಯನ್ನು ಮಾತ್ರ ಡೀಟೇಲಾಗಿ ಬರೆದು ಕಳುಹಿಸಿ, ಇಲ್ಲಾಂದರೆ ನಿಮಗೆ ಉತ್ತರ ಕೊಡೋಕ್ಕೆ ಆಗೋದಿಲ್ಲ. ಯಾರು ಸಮಸ್ಯೆಯನ್ನು ಬರೆದು ಕಳಿಸಿದರೆ ತಕ್ಕ ಪರಿಹಾರ, ಸೂಕ್ತ ಸುಲಭ ಪರಿಹಾರವನ್ನು ಅದನ್ನು ನೋಡಿ ನಾನು ಹೇಳ್ತೇನೆ. ಅಲ್ಲಿ ಸ್ವಲ್ಪ ಸಮಯದ ಅಭಾವದಿಂದ ಉತ್ತರ ಕೊಡುವಾಗ ಸ್ವಲ್ಪ ಆಚೆ ಈಚೆ ಆಗ್ಬೋದು, ಖಂಡಿತ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡ್ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಏನೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ನೀವು ಕೇಳಬಹುದು. ಅದು ನನಗೆ ಇಷ್ಟ ಆದರೆ ಹಾಗೇನೆ ವೀಡಿಯೋ ಮಾಡಬೇಕು ಅಂತ ಆದರೆ ಖಂಡಿತವಾಗ್ಲೂ ವೀಡಿಯೋ ಮಾಡೇ ಮಾಡ್ತೇನೆ. ನಾನು ನಿಮ್ಮ ಜೊತೆ ಇರುವುದರ ಜೊತೆಗೆ ನಾನು ನಂಬಿದ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಪ್ರತಿ ತಿಂಗಳಲ್ಲಿ ಹುಟ್ಟಿದ ಜನರ ಸ್ವಭಾವ ವಿಶೇಷ ಗುಣ ಸ್ವಭಾವಗಳನ್ನು ಹೊಂದಿರುವಂಥದ್ದು. ಹಾಗೆ ಮಾರ್ಚ್ ತಿಂಗಳಲ್ಲಿ ಹುಟ್ಟಿದರ ಗು ಹುಟ್ಟಿದವರ ಗುಣ ವಿಶೇಷಗಳು ಏನು? ಪ್ರತಿದಿನವೂ ವಿಶೇಷ, ಪ್ರತಿ ತಿಂಗಳು ವಿಶೇಷ, ಹಾಗೆ ಪ್ರತಿ ವ್ಯಕ್ತಿ ವಿಶೇಷ. ಹಾಗಾಗಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಯಾವ ವ್ಯಕ್ತಿ ಯಾವ ತಿಂಗಳಲ್ಲಿ ಜನಿಸಿದ್ದಾನೆ ಎಂದು ತಿಳಿದರೆ ಆತನ ವಿಶೇಷತೆ ಏನು, ಗುಣ ಸ್ವಭಾವ ಏನು ಎಂಬುದನ್ನು ತಿಳಿತಬಹು ತಿಳಿಯಬಹುದಾಗಿದೆ. ಹಾಗಾಗಿ ಪ್ರತಿ ವ್ಯಕ್ತಿಗೂ ಹುಟ್ಟಿದ ದಿನ, ಹುಟ್ಟಿದ ತಿಂಗಳು ಬಹಳ ಮುಖ್ಯ. ಆದ್ದರಿಂದಲೇ ಅವರ ಜೀವನದ ದಿಸೆ ತಿಳಿಯಬಹುದಾಗಿದೆ. ಹಾಗಾಗಿ ಮಾರ್ಚ್ ತಿಂಗಳಲ್ಲಿ ಹುಟ್ಟಿದ ವ್ಯಕ್ತಿಗಳ ಗುಣ ಸ್ವಭಾವ ಹೇಗಿರುತ್ತೆ, ಹಾಗೆಯೇ ಅವರ ವೃತ್ತಿ ಜೀವನ ಯಾವ ದಿಕ್ಕಿನಲ್ಲಿ ಸಾಗುತ್ತೆ, ಅವರ ಜೀವನ ಹೇಗಿರುತ್ತೆ, ಹೇಗಿರ್ತಾರೆ ಮತ್ತು ಅವರ ಜೀವನದಲ್ಲಿ ಹೇಗಿರ್ತಾರೆ ಅನ್ನೋದನ್ನು ನೋಡಿಕೊಂಡು ಬಿಡೋಣ. ಬುದ್ಧಿವಂತರು, ತೀಕ್ಷ್ಣ ಮನಸ್ಸು ಉಳ್ಳವರು, ಮಾನಸಿಕವಾಗಿ ತುಂಬ ಗಟ್ಟಿಯಾಗಿರುವ ವ್ಯಕ್ತಿತ್ವದವರು, ತೀಕ್ಷ್ಣವಾದ ಮನಸ್ಸನ್ನು ಹೊಂದಿರ್ತಾರೆ. ಇವರೊಂದಿಗೆ ಮನಸ್ಸಿನ ಆಟ ಗೆಲ್ಲುವುದಕ್ಕೆ ಆಗುವುದಿಲ್ಲ. ಮನಸ್ಸಲ್ಲೇ ತಂತ್ರಗಳನ್ನು ಹೆಣೆದು ಕಟ್ಟಿ ಹಾಕುವ ಚಾಣಾಕ್ಷರು. ಅವರು ಎಲ್ಲೂ ಯಾರ ಮುಂದೆಯೂ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ, ಗೆದ್ದೇ ಗೆಲ್ಲು ಎಂಬ ಹಠ ಹೊಂದಿರ್ತಾರೆ. ಸದಾ ಯೋಚನಾ ಮಗ್ನರಾಗಿರ್ತಾರೆ. ಹೊಸ ಹೊಸ ಹೊಳಹುಗಳನ್ನು ಇಷ್ಟಪಡ್ತಾರೆ. ಇವರ ಜೊತೆ ಚೆನ್ನಾಗಿರಬೇಕು ಎಂದುಕೊಂಡರೆ ಅವರ ನಂಬಿಕೆಗೆ ಘಾಸಿ ಮಾಡಬಾರದು. ಒಮ್ಮೆ ಯಾರಾದರೂ ಅವರ ಮೇಲೆ ನಂಬಿಕೆಯನ್ನು ಕಳೆದುಕೊಳ್ಳುವಂತೆ ಮಾಡಿದರೆ ಮತ್ತು ಮಾರ್ಚ್ ತಿಂಗಳ ವ್ಯಕ್ತಿಗಳು ಹಿಂದಿನ ಆಪ್ತತೆಯನ್ನು ಯಾವತ್ತೂ ಹೊಂದಿರುವುದಿಲ್ಲ. ಹಾಗೆಯೇ ಶುದ್ಧ ಹೃದಯದವರು, ಹಾಗೆ ಕರುಣಾಳುಗಳು. ಶುದ್ಧವಾದ ಹೃದಯವಂತ ಹೊಂದಿದ ಹೃದಯವಂತರು. ಅವರಲ್ಲಿ ಕಪಟವಿಲ್ಲ, ಮೋಸವಿಲ್ಲ, ಏನೇ ಇದ್ದರೂ ನೇರ ನೇರ, ಒಳಗೊಂದು ಹೊರಗೊಂದು ಇರುವುದಿಲ್ಲ. ಬಹುಬೇಗ ಸ್ನೇಹಿತರಾಗ್ತಾರೆ, ಬಹುಬೇಗ ಹತ್ತಿರವಾಗ್ತಾರೆ. ಕರುಣೆಯ ಕಣ್ಣು ಹೊಂದಿರ್ತಾರೆ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಸದಾ ಮುಂದಿರ್ತಾರೆ. ಧಾರ್ಮಿಕ ಚಟುವಟಿಕೆಗಳ ಕುರಿತು ಅಪಾರ ಗೌರವ ಹೊಂದಿರುವಂಥ ವ್ಯಕ್ತಿಗಳು. ಜ್ಞಾನದಾಹಿಗಳು ಹಾಗೆ ಕುತೂಹಲಿಗಳು. ಇವರ ಸಕಾರಾತ್ಮಕ ಮನೋಭಾವ ಇವರ ಆಕರ್ಷಣೆ. ಎಲ್ಲವನ್ನ ಸಕಾರಾತ್ಮಕವಾಗಿ ನೋಡುತ್ತಾರೆ. ಏನೇ ಸಂದರ್ಭ ಎದುರಾದರೂ ನಗುವಿನಿಂದ ಎದುರಿಸ್ತಾರೆ. ಹರ್ಷಚಿತ್ತರಾಗಿರ್ತಾರೆ. ಅವರ ಮಂದಹಾಸ ಗಮನ ಸೆಳೆಯುವಂತಿರುತ್ತೆ. ಸುತ್ತಮುತ್ತಲ ಜನರೊಂದಿಗೆ ಸಾಮರಸ್ಯದಿಂದ ಇರಬಯಸುತ್ತಾರೆ. ಜಗಳಕ್ಕೆ ಹೋಗಲಾರರು. ಹೆಚ್ಚು ತಿಳಿದುಕೊಳ್ಳುವ ಆಸಕ್ತಿ ಹೊಂದಿರ್ತಾರೆ. ಕುತೂಹಲದ ಸ್ವಭಾವ ಹೊಂದಿದ್ದಾರೆ. ಎಲ್ಲರಿಗೂ ಸಹಾಯ ಮಾಡುತ್ತಾರೆ. ದಯಾಪರರಾಗಿರುತ್ತಾರೆ.
ಹಾಗೆಯೇ ಹಲ್ ಅಲೆಮಾರಿ ಅಂದರೆ ತಿರುಗಾಟ ತುಂಬ ಇಷ್ಟಪಡುವಂಥ ಒಂದು ಮನುಷ್ಯರು, ವ್ಯಕ್ತಿಗಳು ಈ ಒಂದು ಮಾರ್ಚ್ ತಿಂಗಳಲ್ಲಿ ಹುಟ್ಟಿದವರು. ಪ್ರಯಾಣ ಎಂದರೆ ಇವರಿಗೆ ತುಂಬ ಇಷ್ಟ. ಇಷ್ಟ ಬಂದರೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ತಿರುಗುವಂಥ ಒಂದು ಮನಸ್ಸುಳ್ಳವರು. ಇವರಿಗೆ ಒಬ್ಬರೇ ತಿರುಗಾಡುವುದು ಕೂಡ ಇಷ್ಟ. ಒಬ್ಬರೇ ಎದ್ದು ಎಲ್ಲಾದರೂ ಹೋಗುವ ಆಸಕ್ತಿ ಹೊಂದಿರ್ತಾರೆ. ತಾವು ಎಲ್ಲೇ ಹೋದರೂ ತಮ್ಮ ವ್ಯಕ್ತಿತ್ವ ನೆನಪಿನಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳುವಂತೆ ಇರುತ್ತಾರೆ. ತಿಂಡಿಗಳನ್ನು ತುಂಬ ತಿನ್ನೋಕ್ಕೆ, ಬೇರೆ ಬೇರೆ ಖಾದ್ಯ ತಿಂಡಿಗಳನ್ನು ತಿನ್ನೋಕ್ಕೆ ಇಷ್ಟಪಡುವಂಥ ವ್ಯಕ್ತಿಗಳು. ಹೊಸ ಹೊಸ ಖಾದ್ಯ ಸವಿಯಲು ಇವರು ಇಷ್ಟಪಡುತ್ತಾರೆ. ಅದನ್ನು ಎಲ್ಲಿ ಯಾವುದೇ ಒಂದು ತಿನ್ನಲಿಕ್ಕೆ ಆಸೆ ಪಟ್ಟರು ಅದನ್ನು ಎಲ್ಲಿ ಇದ್ದರೂ ಕೂಡ ಹುಡ್ಕೊಂಡು ಹೋಗಿ ತಿಂದು ಬರುವಂಥ ವ್ಯಕ್ತಿಗಳು. ಹಾಗೆ ನಿಷ್ಠಾವಂತರು ಮತ್ತು ನಂಬಿಕಸ್ಥರು. ನಿಷ್ಠೆಗೆ ಏನು ಬೇಕಾದರೂ ಮಾಡುವಂಥವರು. ನಂಬಿಕೆ ತಪ್ಪುವಂಥ ಕೆಲಸ ಯಾವತ್ತೂ ಮಾಡೋದಿಲ್ಲ. ಅವರು ನಂಬಿಕೆ ತಪ್ಪೋದಿಲ್ಲ. ಜೊತೆಗೆ ಅವರ ಜೊತೆಗಿರುವವರಿಂದಲೂ ಅದನ್ನೇ ನಿರೀಕ್ಷೆ ಮಾಡ್ತಾರೆ. ಯಾರಾದರೂ ಅವರು ನಂಬಿಕೆ ಅವರಿಗೆ ನಂಬಿಕೆ ದ್ರೋಹ ಮಾಡಿದರೆ ಖಂಡಿತ ಅವರು ಸಹಿಸೋದಿಲ್ಲ. ಮಾರ್ಚ್ ತಿಂಗಳಲ್ಲಿ ಹುಟ್ಟಿದವರು ಎಂಥ ಕಷ್ಟ ಬಂದರೂ ಜೊತೆ ಇರುವವರನ್ನು ಕೈ ಬಿಡೋದಿಲ್ಲ. ಸಂಗಾತಿಗೆ ಬಹಳ ನಿಷ್ಠೆ ತೋರುವಂಥವರು. ಸಂಗಾತಿ ಮೇಲೆ ಅಪಾರ ಪ್ರೀತಿ ಹೊಂದಿರುವಂಥವರು ಈ ಮಾರ್ಚ್ ತಿಂಗಳಲ್ಲಿ ಹುಟ್ಟಿದಂಥವರು. ನೋಡಿ, ಒಂದೊಂದು ತಿಂಗಳಲ್ಲಿ ಹುಟ್ಟಿದವರ ವಿಶೇಷತೆ ಒಂದೊಂದು ಥರ ಇರುವಂಥದ್ದು. ಇದು ಮಾರ್ಚ್ ತಿಂಗಳಲ್ಲಿ ಹುಟ್ಟಿದವರ ಒಂದು ಸ್ವಭಾವ, ಗುಣ ಸ್ವಭಾವ. ತುಂಬ ಒಳ್ಳೆಯ ಸ್ವಭಾವ ವ್ಯಕ್ತಿತ್ವವನ್ನು ಹೊಂದಿದಂಥ ವ್ಯಕ್ತಿಗಳು ಈ ಒಂದು ತಿಂಗಳಿನಲ್ಲಿ ಹುಟ್ಟಿದವರು ಅಂತಲೇ ಹೇಳ್ಬೋದು. ಈ ಥರ ಉಪಯುಕ್ತ ಮಾಹಿತಿ ವಿಡಿಯೋ ಬೇಕೆಂದರೆ ಏನು ಮಾಡಬೇಕು? ಜ್ಯೋತಿಷಕ್ಕೆ, ಆಧ್ಯಾತ್ಮಿಕಕ್ಕೆ, ಹಾಗೆಯೇ ಏನು ಅರ್ಥಪೂರ್ಣ ಹಿತನುಡಿಗಳಿಗೆ ಏನು ಮಾಡಬೇಕು? ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಆದಷ್ಟು ಶೇರ್ ಮಾಡಿ, ಆದಷ್ಟು like ಮಾಡಿ, ಎಲ್ಲ ಫ್ರೀಯಾಗಿರುತ್ತೆ. ಧನ್ಯವಾದಗಳು.